ಮಹಿಳೆಯರ ಮತ್ತು ಮಕ್ಕಳ ರಕ್ಷಣೆಗೆ ಶಿಕ್ಷಣವೇ ಅಸ್ತ್ರ, ಕಾನೂನೇ ಬ್ರಹ್ಮಾಸ್ತ್ರ, ನ್ಯಾಯಾಧೀಶ ಮರಿಯಪ್ಪ ಹೇಳಿಕೆ. ಮಹಿಳೆಯರ ಮೇಲೆ ಮೇಲಿಂದ ಮೇಲೆ ನಡೆಯುವ ಅತ್ಯಾಚಾರ, ಕಿರುಕುಳ ಹೀಗೆ ಹಲವಾರು ರೀತಿಯಾಗಿ ಗುಟ್ಟಾಗಿ ಸಮಾಜದಲ್ಲಿ ಅಡೆತಡೆ ಉಂಟಾಗುತ್ತಿದ್ದಾವೆ. ಆದ್ದರಿಂದ ಶಿಕ್ಷಣದ ಮೂಲಕ ಕಾನೂನು ಪ್ರಜ್ಞಾ ಶಿಕ್ಷಣ ಪಡೆದುಕೊಂಡು ಸಮಾಜದಲ್ಲಿ ಜೀವಿಸಲು ಮಹಿಳೆಯರಿಗೆ ಶಿಕ್ಷಣವೇ ಅಸ್ತ್ರವನ್ನಾಗಿ ಉಪಯೋಗಿಸಿಕೊಳ್ಳಬೇಕೆಂದು ಹೇಳಿದರು. ಯಾದಗಿರಿ ಪಟ್ಟಣದ ಸಮೀಪದಲ್ಲಿರುವ ಬಳಿಚಕ್ರ ಗ್ರಾಮದಲ್ಲಿ ನಡೆದ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ಸಮನ್ವಯ ಸೇವಾ ಸಂಸ್ಥೆ ಸಹಯೋಗದೊಂದಿಗೆ ನಡೆದ ಮಹಿಳೆಯರ ರಕ್ಷಣೆ ಮತ್ತು ಕಾನೂನು ಅರಿವು ಕಾರ್ಯಕ್ರಮ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳು ಹಾಗೂ ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮರಿಯಪ್ಪ ಅವರು ಹೇಳಿದರು. ಮಹಿಳೆಯರಿಗೆ ಜಾಗೃತಿ ಮೂಡಿಸುವ ಮತ್ತು ಹೆಣ್ಣು ತನ್ನನ್ನು ತಾನು ಹೇಗೆ ರಕ್ಷಣೆ ಮಾಡಿಕೊಳ್ಳಬೇಕು ಎಂಬುದರ ಬಗ್ಗೆ ಕಾಳಜಿಯನ್ನು ವಹಿಸುವ ಸಮನ್ವಯ ಸೇವಾ ಸಂಸ್ಥೆ ಕಾರ್ಯ ಶ್ಲಾಘನೀಯವಾಗಿದೆ. ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿದ ಜಿಲ್ಲಾ ಮಕ್ಕಳ ರಕ್ಷಣಾ ಅಧಿಕಾರಿಯಾದ ಪ್ರೇಮ್ ಮೂರ್ತಿಯವರು, ಮಕ್ಕಳಲ್ಲಿ ಮೊಟ್ಟಮೊದಲಿಗೆ ಆತ್ಮವಿಶ್ವಾಸ ಬಹಳ ಮುಖ್ಯ. ಏಕೆಂದರೆ ಚಂದಿಗೆ ಬಂದ ಮಗು ಪಠ್ಯಬೋಧನೆ, ತಿಳುವಳಿಕೆ, ಜ್ಞಾನ ಸಂಗ್ರಹವನ್ನ ಒಂದು ದಿನದಲ್ಲಿ ಎಷ್ಟರ ಮಟ್ಟಿಗೆ ಪಡೆದು
ಏನಾಗ್ತಾ ಇದೆ ಅನ್ನೋದು. ಅದಕ್ಕೆ ಮಹಿಳೆಯರ ಪರಿಸ್ಥಿತಿ ಅಂದರೆ ಮಹಿಳೆಯರ ಜೀವನ ಮಟ್ಟ ಯಾವ ರೀತಿ ಆಗ್ತಾ ಇದೆ ಈಗ ನೋಡ್ತಾ ಇದ್ರಿ ತಾವು. ದಿನನಿತ್ಯ ಪೇಪರ್ ನೋಡಿದ್ರೆ ಪೇಪರ್ನಲ್ಲಿ ಮಹಿಳೆಯರ ಮೇಲೆ ಅತ್ಯಾಚಾರ, 5 ವರ್ಷದ ಮಗುವಿನ ಮೇಲೆ ಅತ್ಯಾಚಾರ, 12 ವರ್ಷದ ಮಗುವಿನ ಮೇಲೆ ಅತ್ಯಾಚಾರ ಅಂತೇಳಿ ಬರೀ ಈ ಥರದ ಒಂದು ದಿನಪತ್ರಿಕೆಗಳಲ್ಲಿ ಸುದ್ದಿ ನೋಡ್ತಾ ಇದ್ದೀವಿ. ಯಾಕೆ ಈ ರೀತಿ ಆಗ್ತಾ ಇದೆ, ಯಾಕೆ ಸಮಾಜದಲ್ಲಿ ಈ ರೀತಿಯ ಒಂದು ಬದಲಾವಣೆಗಳು ಆಗ್ತಾ ಇದೆ ಅಂತ ಹೇಳಿದ್ರೆ, ನಮ್ಮ ನಿಮ್ಮ ನಡುವೆ ಇರ್ತಕ್ಕಂಥ ಏನು ಸಮೂಹ ಮಾಧ್ಯಮ ಅಂತ ಏನು ಕರಿತೀವಿ ನಾವು, ಅಥವಾ TV ಮಾಧ್ಯಮ ಅಥವಾ ಮೊಬೈಲ್ ಮಾಧ್ಯಮ, ಈ ಒಂದು ಇವುಗಳ ಪರಿಣಾಮವಾಗಿ ನಾವು ಈ ಥರದ ಒಂದು ಬದಲಾವಣೆಗಳಿಗೆ, ಅಥವಾ ಬದಲಾವಣೆ ಅಂದರೆ ಇದು ವಿಚಿತ್ರಕಾರಕ ಬದಲಾವಣೆ. ಇದರಲ್ಲಿ ನಮಗೆ ಕೆಲವಷ್ಟು ಸುದ್ದಿಗಳು ಗೊತ್ತಾಗುವುದು ಹೊರತಾಗಿ ಇದರಿಂದ ಯಾವುದೇ ಡೆವಲಪ್ಮೆಂಟ್ ಆಗುತ್ತೆ ಅಂತೇಳಿ ನಾವು ಭಾವಿಸೋಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಜನಸಂಖ್ಯೆ ಯಾವತ್ತಿನಿಂದ ಕೂಡ ಪ್ರೋಗ್ರೆಸಿವ್ ಆಗಿ ಅಂದರೆ ಮುಂದುವರಿತಾ ಬರ್ತಾ ಇದೆ. ಆದರೆ ಈ ಇತ್ತೀಚಿನ ದಿನಗಳಲ್ಲಿ ಅತಿ ವಿಚಿತ್ರಕಾರಕವಾಗಿ ಅಥವಾ ಅತ್ಯಂತ ನಿಕೃಷ್ಟವಾಗಿ ಮಹಿಳೆಯರನ್ನ ಅಥವಾ ಮಕ್ಕಳನ್ನ ತೋರಿಸ್ತಕ್ಕಂಥದ್ದು, ಬಳಸ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ನೀವು ನೋಡ್ತೀರಿ, ಒಂದು ಈಗ ಟಿವಿ ನೋಡ್ತಾ ಇದ್ದೀರಿ, ಟಿವಿ ನೋಡ್ಬೇಕಾದ್ರೆ, ಸಿನಿಮಾ ನೋಡ್ಬೇಕಾದ್ರೆ ನಿಮಗೆ ಮಧ್ಯೆ ಮಧ್ಯೆ ಜಾಹೀರಾತು ಬರುತ್ತೆ. ಜಾಹೀರಾತು ಏನು ಬರುತ್ತೆ, ಯಾವುದೋ ಒಂದು ವಾಹನದ ಟೈರ್ ಬರುತ್ತೆ. ಆ ಟೈರ್ ಅಡ್ವರ್ಟೈಸ್ಗೆ ಒಬ್ಬ ಹೆಣ್ಮಗಳು ಇರ್ತಾಳೆ. ಆ ಟೈರಿಗೂ ಆ ಹೆಣ್ಮಗಳಿಗೂ ಯಾವುದೇ ಸಂಬಂಧ ಇಲ್ಲ. ಆಮೇಲೆ ನಾವೆಲ್ಲ ಗಂಡಸರು ದಾಡಿ ಮಾಡ್ಕೊಳ್ತೀವಿ, ಸೇವಿಂಗ್. ಆ ಸೇವಿಂಗ್ ಬ್ಲೇಡ್ ಅಡ್ವರ್ಟೈಸ್ ಬರುತ್ತೆ, ಆ ಸೇವಿಂಗ್ ಬ್ಲೇಡಿಗೆ ಕೂಡ ಆ ಮಹಿಳೆ ಬರ್ತಾಳೆ. ಅಂದರೆ ಮಹಿಳೆಗೆ ಸಂಬಂಧ ಇರದಂಥ ವಸ್ತುಗಳಿಗೆ ಕೂಡ ಮಹಿಳೆಯನ್ನ ಒಂದು ಜಾಹೀರಾತಿನ ವಸ್ತುವನ್ನಾಗಿ ಮಹಿಳೆಯನ್ನ ಬಳಸ್ಕೊಳ್ತಿದ್ದಾರೆ. ಅಂದ್ರೆ ಮಹಿಳೆ ಬಳಸಿ ಬಿಸಾಕಬಹುದಾದ ವಸ್ತು ಅಂತೇಳಿ ಸಮಾಜ ಪರಿಗಣಿಸ್ತಿದೆ. ಮಹಿಳೆಯರಿಗೆ ಯಾವುದೇ ರೀತಿಯಿಂದ ಗೌರವ ಕೊಡೋದಿಲ್ಲ. ಯಾಕಂದ್ರೆ ನೀವು ನೋಡಿದ್ರಿ, ನಮ್ಮ ಜನಜೀವನದಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಮಾತೆತ್ತಿದ್ರೆ ಆ ಬೈಗಳುಗಳು ಬರ್ತಾವಲ್ಲ, ಆ ಬೈಗಳೆಲ್ಲ ಯಾರ ಹೆಸರಿನಲ್ಲಿ ಇರ್ತಾವ? ನಿಮ್ಮ ಅವ್ರು, ನಿಮ್ಮ ಅಕ್ಕನ್, ಹೌದಾ? ನಿಮ್ಮ ಅಪ್ಪನ್, ನಿಮ್ಮ ತಾತನ ಅಂತ ಯಾರೂ ಇಲ್ಲ, ಹೌದಾ? ಅಂದ್ರೆ ಒಂದು ಪುರುಷ ಪ್ರಧಾನ ಸಮಾಜದಲ್ಲಿ ಆ ರೀತಿಯಾಗಿ ಮಹಿಳೆಯರನ್ನ ನಾವು ಗುರಿಪಡಿಸಿ, ಯಾರಿಗೂ ಉದ್ದೇಶ ಇರ್ಲಿಕ್ಕಿಲ್ಲ. ಯಾಕಂದ್ರೆ ಯಾರಿಗೆ ಕೆಟ್ಟ ಮಾಡ್ಬೇಕು ಅಥವಾ ನೀವು ಬೈಬೇಕನ್ನೋದು ಉದ್ದೇಶ ಇರೋದಿಲ್ಲ. ಯಾಕಂದ್ರೆ ಆ ರೀತಿಯ ಒಂದು ಸಮಾಜದ
ಗೊತ್ತಿರ್ಬೋದು ವಿಷಯ ಏನು, ಮಹಿಳೆಯರ ರಕ್ಷಣೆ ಮತ್ತು ಕಾನೂನು ಅರಿವು. ಇದ್ರ ಬಗ್ಗೆ ಗೌರವಾನ್ವಿತ ನ್ಯಾಯಾಧೀಶರು ಮತ್ತು ಅತಿಥಿ ಮಹನೀಯರು ಎಲ್ಲರೂ ಮಾತಾಡ್ತಾರೆ. ಸೊ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲು ಉದ್ದೇಶ ಅಷ್ಟೇ, ಯಾಕಂತಂದ್ರೆ ಇವತ್ತು ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ಮಾನ್ಯ ಗೌರವಾನ್ವಿತ ನ್ಯಾಯಾಧೀಶರು ಇಲ್ಲಿ ಭಾಗವಹಿಸಿದ್ದಾರೆ ಈ ಕಾರ್ಯಕ್ರಮದಲ್ಲಿ. ಬಹುಶಃ ನೀವೆಲ್ಲ ನ್ಯಾಯ ಕೋರ್ಟ್ ಅಲ್ಲಿ ಜಡ್ಜ್ ಸಾಹೇಬ್ರನ್ನ ನೋಡ್ತೀರಿ, ಹೌದಿಲ್ಲ? ಕೋರ್ಟ್ ಅಲ್ಲಿ ನೋಡ್ತಿರಲಿಲ್ಲ, ಇವತ್ತು ಕೋರ್ಟೇ ನಿಮ್ಮ ಎದುರಿಗೆ ಬಂದಿದೆ. ಯಾಕೆ ಅಂತಂದ್ರೆ ಇಲ್ಲಿ ಕಾನೂನನ್ನು ನಿಮ್ಗೆ ತಿಳಿಸ್ಕೊಡಲು. ಯಾಕಂದ್ರೆ ಮಹಿಳೆಯರು ಇವತ್ತು ಅವರ ಮಹಿಳೆಯರಿಗೆ ಕಾನೂನು ಏನಿದೆ ಮತ್ತೆ ಮಹಿಳೆಯರ ಒಂದು ರಕ್ಷಣೆ ಮತ್ತೆ ಮಹಿಳೆಯರ ಬಗ್ಗೆ ಒಂದು ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ನೀಡಲು ಗೌರವಾನ್ವಿತ ನ್ಯಾಯಾಧೀಶರು ಇಲ್ಲಿ ಆಗಮಿಸಿದರೆ ನಾವೆಲ್ಲ ಸುದೈವಿಗಳು. ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಇವತ್ತು ಸಮನ್ವಯ ಸೇವಾ ಸಂಸ್ಥೆ ದೇವೇಂದ್ರ ಉತ್ಸಾಹಿ ಯುವಕ ಏನಾದ್ರೂ ಮಾಡಬೇಕು ಅಂತೇಳಿ ಈ ಭಾಗದಲ್ಲಿ ಮಹಿಳೆಯರಿಗೆ ಉತ್ತಮ ಶಿಕ್ಷಣ ಸಿಗಬೇಕು, ಮಹಿಳೆಯರೆಲ್ಲರೂ ಕೂಡ ಮುಖ್ಯವಾಹಿನಿಗೆ ಬರಬೇಕು, ಅವರಲ್ಲಿ ಕೂಡ ಒಂದು ಜಾಗೃತಿ ಮೂಡಬೇಕು ಅಂತೇಳಿ ಇವತ್ತು ಈ ಭಾಗದಲ್ಲಿ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ದೇವೇಂದ್ರ ಅವರಿಗೆ ನಾನು ತುಂಬ ಹೃದಯದಿಂದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಯಾಕಂತಂದ್ರೆ ಈ ಒಂದು ಸಮನ್ವಯ ಸಂಸ್ಥೆ ಏನಂತಂದ್ರೆ ಸಾಂಸ್ಕೃತಿಕವಾಗಿ ಮತ್ತು ಸಾಮಾಜಿಕವಾಗಿ ಅನೇಕ ಕೆಲಸ ಕಾರ್ಯಗಳನ್ನ ಮಾಡ್ತಾ ಬಂದಿದೆ. ಸೊ ಈ ಒಂದು ನಿಟ್ಟಿನಲ್ಲಿ ಇವತ್ತು ಈ ಒಂದು ಬಳಿಚಕ್ರ ಗ್ರಾಮದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮ ಅರ್ಥಪೂರ್ಣವಾದ ಕಾರ್ಯಕ್ರಮವಾಗಿರುತ್ತೆ. ಸೊ ಇದರ ಸದುಪಯೋಗವನ್ನು ತಾವೆಲ್ಲರೂ ಕೂಡ ಪಡ್ಕೋಬೇಕು, ತಾವೆಲ್ಲರೂ ಕೂಡ ಜಾಗೃತರಾಗಬೇಕು, ತಾವೆಲ್ಲರೂ ಕೂಡ ಉತ್ತಮ ಶಿಕ್ಷಣವನ್ನು ಪಡಿಬೇಕು. ದಯವಿಟ್ಟು ಯಾರು ಕೂಡ ಶಾಲೆಯನ್ನ ತಪ್ಪಿಸಬಾರ್ದು. ಶಾಲೆಗೆ ಡ್ರಾಪ್ ಔಟ್ ಆಗಿರ್ತಕ್ಕಂಥ ಮಕ್ಕಳನ್ನ ಪುನಃ ಶಾಲೆಗೆ ಸೇರಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾಸ್ತಾವಿಕ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಯಾಕಂತಂದ್ರೆ ಬಹಳಷ್ಟು ಜನ ಮಾತಾಡೋರಿದ್ದಾರೆ. ನಾನೇನ್
ಸಾಧ್ಯ. ಸೊ ಜೊತೆಗೆ ಆತ್ಮವಿಶ್ವಾಸ ಇರಬೇಕು. ನಾನು ಇವತ್ತು ಶಾಲೆಗೆ ಹೋಗ್ತಾ ಇದ್ದೀನಿ, ಏನು ಕಲಿತಾ ಇದ್ದೀನಿ, ನಮ್ಮ ಗುರುಗಳು ಏನು ಪಾಠ ಮಾಡಿದರೆ ಅದು ನನಗೆ ಎಷ್ಟರ ಮಟ್ಟಿಗೆ ಅರ್ಥ ಆಗಿದೆ, ಅದು ನನ್ನ ಜೀವನಕ್ಕೆ ಹೇಗೆ ಅದು ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು, ನಾನು ಕಲಿತಿದ್ದು ನನ್ನ ಜೀವನಕ್ಕೆ ಅನುಕೂಲಕರ ಆಗಿದೆ ಇಲ್ಲ ಅಂತಕ್ಕಂಥದ್ದು ನಿಮ್ಮ ಮೇಲೆ ನಿಮಗೆ ಆತ್ಮವಿಶ್ವಾಸ ಅಂತಕ್ಕಂಥದ್ದು ಇರಬೇಕು. ಸೊ ಇವು ಗುರಿ ಮತ್ತು ಆತ್ಮವಿಶ್ವಾಸ ಇದ್ದಾಗ ನಿಮ್ಮ ಜೀವನ ಬದುಕು ಅಂತಕ್ಕಂಥದ್ದು ಬಹಳ ಅಚ್ಚುಕಟ್ಟಾಗಿ ಸಾಗಿಸ್ಲಿಕ್ಕೆ ಸಾಧ್ಯವಾಗುತ್ತೆ. ಜೊತೆಗೆ ನೀವು ವಿಚಾರವಂತರಾಗಬೇಕು.
ಅಂದ್ರೆ ನೀವು ಬದುಕುವ ಹೊತ್ನ್ಯಾಗ ಕೇವಲ ಮೌಢ್ಯತೆಯನ್ನು ತೊರೆದು ವಿಚಾರವಂತರಾಗಿ ಬದುಕಿದರೆ ಮಾತ್ರ ನಮ್ಮ ಜೀವನ ಸಾರ್ಥಕವಾಗುತ್ತೆ. ಯಾಕಂದ್ರೆ ಇವತ್ತು ನಮಗೆಲ್ಲ ಗೊತ್ತಿದೆ, ಸಾಕಷ್ಟು ನಮ್ಮ ಸಮಾಜದೊಳಗ ಮೌಢ್ಯತೆ ಅಥವಾ ಸಂಪ್ರದಾಯಗಳು, ಪದ್ಧತಿಗಳು ಇದಾವೆ ಅಂತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಸೊ ಇವೆಲ್ಲ ಪದ್ಧತಿ ಆಚರಣೆಗಳನ್ನ ನಾವು ತೊಡೆದು ವೈಚಾರಿಕವಾಗಿ ವಿಚಾರವಂತರಾಗಿ ಮಾತಾಡುವಂಥದ್ದು ನಾವು ಕಲಿಬೇಕಾಗುತ್ತೆ. ಯಾಕಂದ್ರೆ ನಮ್ಮ ಕುಟುಂಬದೊಳಗೆ ಸಾಕಷ್ಟು ಸಂಪ್ರದಾಯಗಳು, ಪದ್ಧತಿಗಳು ಇವತ್ತಿಗೂ ನಡೆಯೋದ್ರಿಂದ ಇವತ್ತು ನಮ್ಮ ಶೋಷಣೆ ಅಂತಕ್ಕಂಥದ್ದು ಮಹಿಳೆಯರ ಮೇಲೆ ಮತ್ತು ಮಕ್ಕಳ ಮೇಲೆ ಆಗುವಂಥ ದೌರ್ಜನ್ಯಗಳಂಥವು ಪ್ರಕರಣಗಳು ಕಂಡು ಬರ್ತದವು. ಸೊ ಅದಕ್ಕಾಗಿ ನಾವೆಲ್ಲರೂ ಅದಕ್ಕೆ ಪ್ರಮುಖವಾಗಿ ವಿಚಾರವಂತರಾಗಿ ವೈಚಾರಿಕವಾಗಿ ಮಾತಾಡೋದನ್ನು ಕಲಿತಾಗ ಅದಕ್ಕೆ ಎಲ್ಲಿಂದ ಬರುತ್ತೆ ಅಂದ್ರೆ ಶಿಕ್ಷಣದಿಂದ ಬರುತ್ತೆ. ಸೊ ಹಾಗಾಗಿ ಶಿಕ್ಷಣವನ್ನು ಕಲಿತರೆ ಖಂಡಿತವಾಗಿ ನಾವು ಕೂಡ ವೈಜ್ಞಾನಿಕವಾಗಿ ವೈಚಾರಿಕವಾಗಿ ಚಿಂತನೆಗಳನ್ನು ಮಾಡ್ಬೋದು. ಸೊ ಹಾಗಾಗಿ ತಾವೆಲ್ಲರೂ ಶಿಕ್ಷಣವನ್ನು ಯಾವುದೇ ಕಾರಣಕ್ಕೂ ಎಂದೇ ಕಷ್ಟ ಬಂದ್ರೂ ಅಥವಾ ಯಾವುದೇ ಸಂದರ್ಭದಲ್ಲಿ ನಾವು ಶಿಕ್ಷಣಕ್ಕೆ ಏನು ದಾಪುಗಾಲುಗಳನ್ನು ಹಾಕಿ ನಮ್ಮ ಜೀವನವನ್ನು ರೂಪಿಸ್ಕೊಳ್ತೀವಿ ಅಂತಕ್ಕಂಥದ್ದು ಒಂದು ದೃಢ ನಿರ್ಧಾರ ನಿಮ್ಮಲ್ಲಿ ಬರಬೇಕು.
ಕೊಂಡಿದ್ದೇನೆ ಎಂದರು. ಮಾನಪ್ಪ ಉಪನ್ಯಾಸಕ, ಬಳಿಚಕ್ರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಶಂಕರ್ ನಾಯಕ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೀರಭದ್ರಪ್ಪ, ಎಸ್ಡಿಎಂಸಿ ಅಧ್ಯಕ್ಷ ಸಿದ್ದರಾಮಪ್ಪ, ಗೋಕುಲ್ ಹುಸೇನ್ ಬಳಿಚಕ್ರ, ಮಾನವ ಹಕ್ಕುಗಳ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷ ಕುಮಾರ್, ಟಿಎಂಬಿ ಸಮನ್ವಯ ಸೇವಾ ಸಂಸ್ಥೆಯ ಅಧ್ಯಕ್ಷ ದೇವೇಂದ್ರಪ್ಪ ದೋತ್ರೆ, ಚಂದ್ರಶೇಖರ್, ಬಸನಗೌಡ, ಬನ್ನಪ್ಪ, ಭೀಮಾಶಂಕರ್ ಗಣಪುರ್, ನಾಗೇಶ್ ದೋತ್ರೆ ಸೇರಿದಂತೆ ಮುಂತಾದವರು ಇದ್ದರು. ಕಾರ್ಯಕ್ರಮವನ್ನು ತಾಯಪ್ಪ ಲಿಂಗೇರಿ ನಿರೂಪಿಸಿದರು. ದೇವೇಂದ್ರಪ್ಪ ದೋತ್ರೆ ವಂದಿಸಿದರು. DK Devendra, C9 KANNADA, Yadgir.